ನನ್ನೆಲ್ಲ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋಗೆ ಸ್ವಾಗತ ಹೇಳುತ್ತಾ, ಇವತ್ತಿನ ಒಂದು ಹೊಸ ವಿಡಿಯೋ, ನಾವು ಬಹಳ ಚಿಂತಿಸಬೇಕಾದಂಥ ವಿಡಿಯೋ. ಅದೇ ರೀತಿ ನಾವು ಬಹಳ ಆಲೋಚನೆ ಮಾಡಿ ಬಹಳ ಈ ಬಗ್ಗೆ ಗಮನ ಹರಿಸಬೇಕಾದ ವಿಡಿಯೋವನ್ನು ಇವತ್ತು ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ವಿಚಾರ ಏನೆಂದರೆ, ಇವತ್ತಿನ ವಿಷಯ ಡೈರೆಕ್ಟಾಗಿ ನಾನು ವಿಷಯಕ್ಕೆ ಬರ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಈ ಚಾನೆಲ್ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮುಂದೆ ಕೂಡ ಇಂತಹ ಮತ್ತಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಹೇಳಲಿದ್ದೇನೆ ಸ್ನೇಹಿತರೆ. ಅದೇ ರೀತಿ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಇತ್ತೀಚೆಗೆ ಮಂಗಳೂರಿನಲ್ಲಿ ಒಂದು ನಡೆದಂತಹ ಒಂದು ಘಟನೆ ಕಳೆದ 2 ದಿನದಿಂದ ಕಾಣ್ತಾ ಉಂಟು. ವಾಟ್ಸಪ್ ಆಗಲಿ ಫೇಸ್ಬುಕ್ ಆಗಲಿ ಪ್ರತಿಯೊಂದರಲ್ಲೂ ಶೇರ್ ಆಗ್ತಿರುವ ಈ ವಿಷಯ ಏನಂದ್ರೆ, ಇಬ್ಬರು ಹುಡುಗಿರು ಮದುವೆಯಾಗಿದ್ದಾರೆ ಅಂತ ಒಂದು ಗುಲ್ಲೆಬ್ಬಿಸಲಾಗಿತ್ತು. ಬಹಳಷ್ಟು ಕಡೆ ಇದನ್ನು ಶೇರ್ ಮಾಡಲಾಗಿತ್ತು. ತುಂಬ ಜನ, ಹೆಚ್ಚಿನ ಜನ ಬಹಳಷ್ಟು ಶೇರ್ ಮಾಡಿದ್ರು. ಇದೊಂಥರ ವಿಚಿತ್ರ ಕಂಡ್ರು ಕೂಡ ಬಹಳಷ್ಟು ಜನರಿಗೆ ಇದೊಂಥರ ಏನೋ ಒಂದು ಮುಜುಗರ ಅನಿಸುವಂಥ ವಿಷಯ. ಹುಡುಗಿರು ಹುಡುಗಿರು ಮದುವೆ ಅಂತೆ, ಏನಂತ ಈ ಹೇಗೆ ಏನು ಹೇಳುವುದಂತ ಅದಕ್ಕೆ ಸರಿಯಾಗಿ ಕೆಲವೊಂದು ವಾಯ್ಸ್ಗಳು ಬರ್ತಾ ಇತ್ತು. ವಾಟ್ಸಪ್ಪಲ್ಲಿ ವಾಯ್ಸ್ ಕ್ಲಿಪ್ಗಳಾಗಿರ್ಬೋದು, ಅಥವಾ ಅವರು ಒಂದು ಇಬ್ಬರು ಹುಡುಗಿರದ್ದು ಫೋಟೋ, ಅಥವಾ ಒಂದು ಹುಡುಗಿಯದ್ದು ಫೋಟೋ, ಈ ರೀತಿಯೆಲ್ಲ ಈ ಫೇಕ್ ಅಂದರೆ ಅಪಪ್ರಚಾರ, ಯಾವುದೋ ಹುಡುಗಿಯ ಫೋಟೋ ಇಟ್ಕೊಂಡು ಯಾರದೋ ಹುಡುಗಿಯರನ್ನು ಫೋಟೋ ಇಟ್ಕೊಂಡು ಇಂತಿಂಥ ಹುಡುಗಿಯರು ಇವರು ಮದುವೆ ಆಗ್ತಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ಶೇರ್ ಆಗ್ತಿತ್ತು ಫ್ರೆಂಡ್ಸ್. ಇದು ಬಹಳ ಒಂದು ನೋವೆನಿಸುವಂಥ ವಿಷಯ. ಅದರಲ್ಲೂ ನಮ್ಮ ಮುಸ್ಲಿಂ ಸಮಾಜದ ಹುಡುಗಿಯರಾಗಿದ್ದಾರೆ, ಅದು ಬುರ್ಕ ಹಾಕಿಕೊಂಡಿರುವ ಫೋಟೋವನ್ನು ಶೇರ್ ಮಾಡಿತ್ತು. ಯಾರಂತ ಗೊತ್ತಿಲ್ಲ ಫ್ರೆಂಡ್ಸ್, ಆದರೂ ಕೂಡ ಬಹಳ ಖೇದನೀಯ ವಿಷಯ ಇದು. ನೀವೇ ಥಿಂಕ್ ಮಾಡಿ ಜಸ್ಟ್, ಇಂತಹ ವಿಚಾರಗಳು ನಮ್ಮ ಭಾರತದಲ್ಲಿ ನಡೆಯುವುದು ಬಹಳ ಬಹಳ ಅಪರೂಪ. ಅಂದರೆ ಇದು ಪಾಶ್ಚಿಮಾತ್ಯ ಸಂಸ್ಕೃತಿ, ಯಾವುದೇ ಆಗಲಿ, ಒಂದು ಸಲಿಂಗ ಕಾಮ ಅಂತ ಹೇಳ್ತಾರಲ್ಲ ಅದೇ ರೀತಿ. ಅದಂದ್ರೆ ಅದು ಇಲ್ಲಿಯದ್ದಲ್ಲ, ನಮ್ಮ ಭಾರತದಲ್ಲ, ಅದು ಪಾಶ್ಚಿಮಾತ್ಯ ಸಂಸ್ಕೃತಿ ಅಂತ ಹೇಳಲಿಕ್ಕಾದಿಲ್ಲ. ಅಲ್ಲೊಂದು ಕೆಲವೊಂದು ವಿಕೃತ ಮನಸ್ಸುಗಳು ಆ ರೀತಿ ಮಾಡಿ ಅದು ಈಗ ಇತ್ತೀಚೆಗೆ ಭಾರತಕ್ಕೂ ಕಾಲಿಟ್ಟಿದೆ, ಇಲ್ಲ ಅಂತಿಲ್ಲ. ಈ ಮಂಗಳೂರಿನ ವಿಷಯ, ನಾನು ಡೈರೆಕ್ಟಾಗಿ ಮಂಗಳೂರಿನ ವಿಷಯಕ್ಕೆ ಬರ್ತೇನೆ. ಮಂಗಳೂರಿನ ವಿಷಯದಲ್ಲಿ ಹೆಚ್ಚಿನ ಅಂಶ ಹುಡುಗಿ ಯಾರಂತ ಯಾರಿಗೂ ಗೊತ್ತಿಲ್ಲ, ಹುಡುಗಿರು ಯಾರಂತ ಯಾರಿಗೂ ಗೊತ್ತಿಲ್ಲ. ಒಟ್ರಾಸಿ ಟೋಟಲ್ ಆಗಿ ವಾಟ್ಸಪ್ಪಲ್ಲಿ ಬಂತು, ಅದನ್ನು ಎಲ್ಲರೂ ಟೋಟಲ್ ಆಗಿ ಶೇರ್ ಮಾಡ್ತಾ ಇದ್ರು ಫ್ರೆಂಡ್ಸ್. ಅಂದ್ರೆ ಎಲ್ರಿಗೂ ನೈಜ ಘಟನೆ ಗೊತ್ತಿರಲಿಲ್ಲ, ಆದ್ರೂ ಕೂಡ ಇದೊಂಥರ ವಿಶೇಷ ಘಟನೆಯಾದ ಕಾರಣ ಕೆಲವೊಬ್ರು ಇದು ಆಗಿರಬಹುದು ಅನ್ನುವ ಒಂದು ಈ ಆಲೋಚನೆಯಲ್ಲಿ ಶೇರ್ ಮಾಡ್ತಾ ಇದ್ರು ಫ್ರೆಂಡ್ಸ್. ಆದ್ರೆ ಇಂತಹ ಘಟನೆ ನಮ್ಮ ಈ ದಕ್ಷಿಣ ಕನ್ನಡ ಆಗಲಿ, ಉಡುಪಿ ಆಗಲಿ, ಅಥವಾ ಕರ್ನಾಟಕದ ಯಾವುದೇ ಭಾಗದಲ್ಲಿ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಫ್ರೆಂಡ್ಸ್. ಅಂದ್ರೆ ಇದೊಂಥರ ಕೇರಳದಲ್ಲಿ ಈ ಸಲಿಂಗಿ ಅಂದ್ರೆ ಅವರು ಅವರವರದೇ, ಅಂದ್ರೆ ಹುಡುಗಿಯರು ಹುಡುಗಿಯರನ್ನೇ ಇಷ್ಟಪಟ್ಟು ಮದುವೆ ಆಗ್ತಾರೆ, ಹುಡುಗರು ಹುಡುಗರನ್ನೇ ಇಷ್ಟಪಟ್ಟು ಮದುವೆ ಆಗ್ತಾರೆ. ಅಂತಹ ಒಂದು ಘಟನೆ ಕೇರಳದಲ್ಲಿ ನಡೆದಿದೆಯಂತೆ. ಅದಕ್ಕೆ ಹೈಕೋರ್ಟ್ ಕೂಡ ಇದು ಎಂತ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತೆ. ಹೀಗೆಲ್ಲ ಬರ್ತಾ ಇತ್ತು. ಹೀಗೆ ಬರ್ತಾ ಇದ್ದದನ್ನು ಹಿಡಿದುಕೊಂಡು ಮಂಗಳೂರಿನಲ್ಲಿ ಹೀಗೆ ಆಗಿದೆ ಅಂತ ಯಾರೋ ಪಬ್ಲಿಕ್ ಮಾಡಿದ್ರು ಫ್ರೆಂಡ್ಸ್. ಅದನ್ನೇ ಸತ್ಯ ಅನ್ಸ್ಕೊಂಡು ಎಲ್ಲರೂ ಕೂಡ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾ ಇದ್ರು. ಅದೇ ರೀತಿ ಅದಕ್ಕೆ ಸರಿಯಾಗಿ ಯಾವುದೋ ಒಂದು ಪಾಪದ ಹುಡುಗಿಯರು, ಇಬ್ಬರು ಹುಡುಗಿಯರದ್ದು ಫೋಟೋ ಕೂಡ ಸಿಕ್ಕಿತು. ಅದನ್ನೇ ವಾಟ್ಸಪ್ಪಲ್ಲಿ ಇಟ್ಕೊಂಡು ಅದು ಆ ಹುಡುಗಿಯರು ಇವರೇ ಅಂತ, ಮತ್ತೆ ಯಾವುದೋ ಒಂದು ಪಿಜ್ಜಾ ಮಾಲಲ್ಲಿ ತೆಗೆದ ಒಂದು ಫೋಟೋ ಇತ್ತು. ಪಾಪ ಅವರ ಕುಟುಂಬಸ್ಥರಿಗೆ ಹೇಗಾಗಬಹುದು ಈ ಇದು ನೋಡುವಾಗ ಒಂಥರ ನೋಡಿ, ಆ ಹೆಣ್ಣು ಮಕ್ಕಳ ಕಣ್ಣೀರಿನ ಶಾಪ ನಿಜವಾಗಿಯೂ ಈ ಶೇರ್ ಮಾಡುವ ಎಲ್ರಿಗೂ ತಟ್ಟದೇ ಇರ್ತದ? ನಾವೇ ಆಲೋಚನೆ ಮಾಡಬೇಕು. ಇದನ್ನು ಪ್ರಥಮವಾಗಿ ಯಾರು ಶೇರ್ ಮಾಡಿದ್ದಾರೆ, ಅದರ ಮೂಲ ಯಾವುದು? ಜಾಸ್ತಿಯಾಗಿ ಮುಸ್ಲಿಂ ಹುಡುಗಿಯರು ಪಬ್ಲಿಕಲ್ಲಿ ಕಾಣಿಸೋದು ಬಹಳ ಕಡಿಮೆ, ಇತ್ತೀಚೆಗೆ ಅಷ್ಟೇ ಕಾಣ್ತಾ ಇದ್ದಾರೆ. ಆದರೂ ಕೂಡ ಇಂತಹ ಸಂದರ್ಭದಲ್ಲಿ ಅವರು ಯಾವುದೋ ಮಾಲಲ್ಲಾಗಿರಬಹುದು ಅಥವಾ ಎಲ್ಲಿ ಹೋಟೆಲಲ್ಲಾಗಿರಬಹುದು ಕೂತ್ಕೊಂಡದ್ದನ್ನು ಅಥವಾ ಅವರು ಏನಾದರೂ ಒಂದು ಮಾತಾಡೋದನ್ನು ಫೋಟೋ ಕ್ಲಿಕ್ಕಿಸಿದ್ದು ಯಾರು, ಅದನ್ನು ಶೇರ್ ಮಾಡಿದ್ದು ಯಾರು, ಇದೆಲ್ಲ ಬಹಳ ಚಿಂತಿಸಬೇಕಾದ ವಿಷಯ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸ್ಗಳ ನಡುವಿನಲ್ಲಿ ಬೇರೆ ಯಾರು ಅಲ್ಲ, ಕೆಲವರು ಹೇಳ್ತಾರೆ ಅವರು ಫೋಟೋ ತೆಗಿತಾರೆ, ಇವರು ಫೋಟೋ ತೆಗಿತಾರೆ, ಹೇಗೆ ಶೇರ್ ಮಾಡ್ತಾರೆ, ಹೀಗೆ ಶೇರ್ ಮಾಡ್ತಾರೆ. ಏನಿಲ್ಲ ಫ್ರೆಂಡ್ಸ್, ಏನೂ ಇಲ್ಲ, ಹಾಗೇನಿಲ್ಲ. ಹೆಚ್ಚಿನದೇನೆಂದ್ರೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬಹುದು, ಕುಟುಂಬಿಕರಾಗಿರ್ಬಹುದು. ಅದೊಂದು ನಿಜವಾಗಿ ಒಂದು ಫ್ಯಾಮಿಲಿ ಗ್ರೂಪ್ಗೆ ಫೋಟೋ ಹಾಕ್ತಾರೆ. ಅದು ಬಳಿಕ ಆ ಬಳಿಕ ಕೆಲವರು ಸ್ಟೇಟಸ್ ಹಾಕ್ತಾರೆ. ಈ ಬಳಿಕ ಈಗ ಸ್ಟೇಟಸ್ ಅನ್ನು ತೆಗಿಲಿಕ್ಕೇನು, ಸ್ಟೇಟಸ್ ಅನ್ನು ಬೇರೆಯವರು ಡೌನ್ಲೋಡ್ ಮಾಡಲಿಕ್ಕೆ ಏನು ಕಷ್ಟ ಇಲ್ಲ. ಅದು ಫೈಲ್ ಮ್ಯಾನೇಜರ್ಗೆ ಹೋದ್ರೆ ಅಲ್ಲೇ ಇರ್ತದೆ ಫ್ರೆಂಡ್ಸ್. ಸ್ಟೇಟಸ್ ಕೂಡ ನೋಡ್ಲಿಕ್ಕೆ ಆಗ್ತದೆ, ಎಲ್ಲ ನೋಡ್ಲಿಕ್ಕೆ ಆಗ್ತದೆ. ಅದೇ ರೀತಿ ಈ ಫೋಟೋಸ್ಗಳನ್ನೆಲ್ಲ ಏನ್ ಮಾಡ್ತಾರೆ, ಕೆಲವರು ಅಪ್ಪಿತಪ್ಪಿ ಬೇರೆಯವರಿಗೆ ಶೇರ್ ಮಾಡ್ತಾರೆ. ಹಾಗೆ ಶೇರ್ ಮಾಡಿ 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 ಅದು ಎಲ್ಲೆಲ್ಲಿಗೂ ತಲುಪ್ತದೆ. social media ಅಂದ್ರೆ ಹಾಗೇ ಅಲ್ಲ, ಒಂದು ವಿಚಾರ ಹೇಳಿದ್ರೆ ಸಾಕು, ಹೀಗೆ ಹಿಂದಿನ ಹಾಗೆ ಮನೆ ಮನೆ ಹೇಳ್ಕೊಂಡು ಬರ್ಬೇಕಂತ ಏನಿಲ್ಲ ಫ್ರೆಂಡ್ಸ್. ಯಾವುದೇ ವಿಚಾರ ಆಗಿರ್ಲಿ, ಈಗ ಇಂತಹದೇ ವಿಚಾರ, ಇದೊಂದು ವಿಶೇಷವಾಗಿ ಹುಡುಗಿಯರು ಹುಡುಗಿಯರು ಅಂತ ಹೇಳಿದ್ದು ನಿಜವಾಗಿಯೂ ಇದೊಂದು ವಿಕೃತಿ ಅಂತ ಹೇಳ್ಬಹುದು. ಈ ಸಲಿಂಗಕಾಮ ಅನ್ನೋದೇ ಒಂದು ವಿಚಿತ್ರ, ಅದು ಅದೇ ಅಂದ್ರೆ ವಿಚಿತ್ರ ಅಲ್ಲ, ಅದೊಂದು ವಿಕೃತ. ಯಾಕೆಂದ್ರೆ ಪ್ರಕೃತಿ ವಿರೋಧಿ ಅದು, ಅಂದ್ರೆ ಪ್ರಕೃತಿಯ ನಿಯಮವನ್ನು ಉಲ್ಲಂಘಿಸಿದ ಹಾಗೆ ಆಗ್ತದೆ. ಅದೇ ರೀತಿ ದೇವರು ಗಂಡು ಹೆಣ್ಣು ಅಂತ ಎರಡು ಸೃಷ್ಟಿಸಿದ್ದಾನೆ. ಆ ಗಂಡು ಹೆಣ್ಣು ಜೊತೆಯಾದ್ರೆ ಮಾತ್ರವಷ್ಟೇ ಜೀವನ ಆಗುವುದು. ಆ ಬಳಿಕ ಇಂತಹ ಘಟನೆಗಳು ನಡೆದಾಗ ಜೀವನ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಒಂದು ವಿಕೃತಿಯನ್ನು ನಿಜವಾಗಿಯೂ ಅಲ್ಲಿ ಅಂತಹ ಘಟನೆಯೇ ನಡೆಯಲಿಲ್ಲ ಮಂಗಳೂರಿನಲ್ಲಿ. ಆದರೂ ಕೂಡ ಅದನ್ನು ಯಾವುದೋ ಒಂದು ಘಟನೆಗೆ ತಳುಕು ಹಾಕಿ ಆ ಬಳಿಕ ಅದನ್ನು ಒಂದಕ್ಕೊಂದು ಜಾಯಿಂಟ್ ಮಾಡಿ ವಿಕೃತಿ ಮೆರೆಯುವವರಿದ್ದಾರಲ್ಲ, ಅವರು ನಿಜವಾಗಿಯೂ ಆ ಸಲಿಂಗಕಾಮಿಗಳಿಗಿಂತಲೂ ಬಹಳಷ್ಟು ವಿಕೃತರು. ಸ್ಟಾರ್ಟಿಂಗ್ಗೆ ಶೇರ್ ಮಾಡುವವರು, ಅಂದ್ರೆ ಮೊದಲಿಗೆ ಶೇರ್ ಮಾಡಿದ್ರಲ್ಲ ಅವರು, ಫಸ್ಟ್ ಅವರ ಮನಸ್ಸಿನಲ್ಲಿ ಏನಿರ್ತದೆ ಅಂದ್ರೆ ಒಟ್ರಾಸಿ ಯಾರದಾದ್ರೂ ಒಂದು ಜೀವನವನ್ನು ಚಿತ್ರಗೊಳಿಸಬೇಕು ನಾವು. ಯಾರ್ದಾದ್ರೂ ಆಗ್ಬೋದು, ಫೋಟೋ ಆಗ್ಬೋದು, ಅದು ಯಾವ ಜಾತಿ ಆಗ್ಬೋದು, ಯಾವ ಧರ್ಮ ಆಗ್ಬೋದು, ಅದೆಲ್ಲ ಅವರಿಗೆ ಅದರೆಲ್ಲ ತಲೆಬಿಸಿ ಇಲ್ಲ ಅಂತಹ ವಿಷಯದಲ್ಲಿ. ಹಾಗೆ ಡೈರೆಕ್ಟ್ ಆಗಿ ಶೇರ್ ಮಾಡ್ತಾರೆ. ಈಗ ವಾಟ್ಸಪ್, ಈಗ ನಿಮ್ಗೆ ಗೊತ್ತುಂಟಲ್ಲ, ವಾಟ್ಸಪ್ ಫೇಸ್ಬುಕ್ ಯಾವ ರೀತಿ ಅಷ್ಟು ಸ್ಪೀಡಾಗಿ ಶೇರ್ ಆಗ್ತಾ ಇದೆ ಅಂತ.
ಅದಕ್ಕೆ ಪೂರಕವಾಗಿ ನೋಡಿ, ಅದೊಂದು ನಿಮ್ಗೆ ಎರಡು ವಾಯ್ಸ್ ಕ್ಲಿಪ್ ಕೂಡ ನಾನು ಹಾಕ್ತೇನೆ, ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಆ್ಯಕ್ಚುಲಿ ಫ್ರೆಂಡ್ಸ್ ಇದು ಬ್ಯಾರಿ ಭಾಷೆಯಲ್ಲಿದೆ, ಅದನ್ನು ನಾನು ಟ್ರಾನ್ಸ್ಲೇಟ್ ಮಾಡಿ ಹೇಳಬೇಕಾದ್ರೆ ನೋಡಿ, ಅವರೊಬ್ಬ ಹೇಳ್ತಾರೆ, ಇದುವರೆಗೂ ನಾನು ಕೇಳಿಯೂ ಇಲ್ಲ ನೋಡಿಯೂ ಇಲ್ಲ ಇಂಥ ಘಟನೆ, ಈ ರೀತಿಯಾದ ಮಂಗಳೂರಿನಲ್ಲಿ ಘಟನೆ ಆಗ್ತಾ ಉಂಟು, ಪೊಲೀಸ್ ಕೂಡ ಶಾಕ್ ಆಗಿದ್ದಾರೆ ಈ ಘಟನೆ ಕೇಳಿ ಅಂತೆಲ್ಲ. ನೋಡಿ, ಅಪಪ್ರಚಾರ ಮಾಡುವ ರೀತಿ ನೋಡಿ, ಸ್ಟೈಲ್ ನೋಡಿ, ನಿಜವಾಗಿ ನಂಬಿಸುವಂತಹದೇ ಘಟನೆ ಥರ ಹೇಳ್ತಾ ಇದ್ದಾರೆ. ಅದೇ ರೀತಿ ಮತ್ತೊಂದು ವಾಯ್ಸ್ ನೀವು ಕೇಳಿರಬಹುದು, ಅದರಲ್ಲಿ ಹೇಳ್ತಾರೆ, ಆ ಹುಡುಗಿ ಬೇರೆ ಯಾರು ಅಲ್ಲ, ನನ್ನ ಸೊಸೆ, ಅಂದರೆ ಎಂಗೇಜ್ಮೆಂಟ್ ಟೈಮಲ್ಲಿ ಫಿಜಾ ಮಾಲಲ್ಲಿ ನಾವು ಫೋಟೋ ತೆಗೆದದ್ದು, ಅದನ್ನು ಯಾರೋ ಶೇರ್ ಮಾಡಿದ್ದಾರೆ, ಈ ಬಗ್ಗೆ ನಾವು ಕೇಸ್ ಕೂಡ ಮಾಡ್ತೇವೆ, ಇನ್ನು ಯಾರು ಶೇರ್ ಮಾಡಿವಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ ಸಂಬಂಧಿಕರು. ಆದರೂ ಕೂಡ ಅದು ಎಗ್ಗಿಲ್ಲದೆ ಶೇರ್ ಆಗ್ತಾ ಇದೆ ಅಂದರೆ ಅದರ ಪರಿಣಾಮ ನೋಡಿ ಸೋಷಿಯಲ್ ಮೀಡಿಯಾದ ಯಾವ ರೀತಿ ತಲುಪ್ತಾ ಇದೆ ಅಂತ. ನಮಗೆ ನಿಜವಾಗಿ ಇಂಥ ವಿಷಯ ಮಾತಾಡಲಿಕ್ಕೆ ಮುಜುಗರ ಆಗುವಂಥ ವಿಷಯವನ್ನು ಈಗ ಎಷ್ಟು ನಿರ್ಭಯವಾಗಿ, ಎಷ್ಟು ನಿರ್ದಯವಾಗಿ, ನಿರ್ಭಯವಾಗಿ ಟ್ರೈ ಮಾಡ್ತಾ ಇದ್ದಾರೆ, ಇದು ಶೇರ್ ಮಾಡ್ತಾ ಇದ್ದಾರೆ ಅಂತ ನೀವೇ ನೋಡಿ. ಯಾವ ರೀತಿ ಶೇರ್ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಏನೆಲ್ಲ ಮಾಡಿ ಎಷ್ಟು ಈ ಆ ಹುಡುಗಿಯರ ಮರ್ಯಾದೆ ತೆಗಿಲಿಕ್ಕೆ ಸಾಧ್ಯ ಉಂಟು ಅಷ್ಟೆಲ್ಲ ಪ್ರಯತ್ನ ಪಟ್ಟು ಮರ್ಯಾದೆ ತೆಗೆದಾಯಿತು ಫ್ರೆಂಡ್ಸ್. ಅಂತಹ ಘಟನೆ ಇನ್ನೂ ಕೂಡ ಈಗ ನಾನು ಹೇಳುವ ಪ್ರಕಾರ ಇನ್ನೂ ಕೂಡ ಹುಡುಗಿಯರು ಜಾಗೃತರಾಗದಿದ್ದರೆ ಬಹಳ ಕಷ್ಟ. ಎಲ್ಲೆಂದರಲ್ಲಿ ಫೋಟೋ ಕ್ಲಿಕ್ಕಿಸುವುದು, ಸೆಲ್ಫಿ ಕ್ಲಿಕ್ಕಿಸುವುದು, ಆಚೆ ಈಚೆ ಹೋಗುವುದು, ಅಲ್ಲಿ ಇಲ್ಲಿ ಅಂತ. ಅದರಲ್ಲಿ ಮುಸ್ಲಿಂ ಯುವತಿಯರು, ನಾನು ಹೇಳುವುದು ಟಾರ್ಗೆಟ್ ಆಗಿ ಮುಸ್ಲಿಂ ಯುವತಿಯರು ಜಾಸ್ತಿಯಾಗಿ ಈಗ ಫೋಟೋ ತೆಗೆಯುವುದು, ಸೆಲ್ಫಿ ತೆಗೆಯುವುದೆಲ್ಲ ಕಾಣ್ತದೆ. ಬೇರೆ ಯಾರಿಗೂ ಅಷ್ಟಾಗಿ ಅದರ ಗೀಲಿರುವುದಿಲ್ಲ. ಆದರೂ ಕೂಡ ಈ ನಮ್ಮ ಮಾಲ್ಗಳಿಗೆ, ಫಿಜ್ಜಾ ಮಾಲ್ ಇಂತಹ ಸ್ಥಳಗಳಿಗೆ ಹೋದಾಗ ಹೀಗೆ ಆಗ್ತದೆ. ಅದೇ ರೀತಿ ಪಬ್ಲಿಕ್ ಕೂಡ ಅಷ್ಟೇ ಸ್ಪೀಡಲ್ಲಿ ಆಗ್ತದೆ. ನೋಡಿ ಫ್ರೆಂಡ್ಸ್, ಇದು ನೀವೇ ನೋಡಿರಬಹುದು, ಹೆಚ್ಚಿನ ಬಹುತೇಕ ವಾಟ್ಸಪ್ ಗ್ರೂಪಲ್ಲೆಲ್ಲ ಇಂತಹದೆಲ್ಲ ಬಂದಿದೆ. ಒಂದು ಮಂಗಳೂರನ್ನೇ ಒಂದು ಬೆಚ್ಚಿ ಬೀಳಿಸಿದೆ, ಮಂಗಳೂರಲ್ಲಿ ಇದುವರೆಗೂ ಯಾರು ಕಂಡು ಕೇಳರಿಯದಂಥ ಘಟನೆ, ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಏನೆಲ್ಲ ಹೇಳಿ ನಂಬಿಸ್ತಾ ಇದ್ರು ಫ್ರೆಂಡ್ಸ್. ದಯವಿಟ್ಟು ಯಾರು ಕೂಡ ನಾನು ಹೇಳುವ ಪ್ರಕಾರ ಇಂತಹ ವಿಚಾರಗಳನ್ನು ಯಾರ್ದಾದ್ರೂ ಗ್ರೂಪಲ್ಲಿ ಆಗಿರಬಹುದು ಅಥವಾ ಎಲ್ಲಿಯಾದರೂ ಬಂದರೆ ಶೇರ್ ಮಾಡುವುದಕ್ಕಿಂತ ಮುಂಚೆ 100 ಬಾರಿ ಆಲೋಚನೆ ಮಾಡಿ, 100 ಬಾರಿ ಆಲೋಚನೆ ಮಾಡಿ. ಇಂತಹ ವಿಷಯ ಖಂಡಿತವಾಗಿಯೂ ಸತ್ಯವಾಗಿರುವುದಿಲ್ಲ. ಒಂದು ವೇಳೆ ಸತ್ಯವಾಗಿದ್ರೂ ಅದನ್ನು ಶೇರ್ ಮಾಡಿ ನಮಗೆ ಯಾವುದೇ ರೀತಿಯ ಪ್ರಯೋಜನವಿಲ್ಲ. ನಿಜವಾಗಿಯೂ ಅವರ ಶಾಪ ನಮಗೆ ಸಿಗಬಹುದು. ಆದರೂ ಕೂಡ ಅಂತಹ ವಿಚಾರಗಳನ್ನು ಶೇರ್ ಮಾಡಿ ನಮಗೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ, ಒಂದು ನಯಾ ಪೈಸೆ ಲಾಭ ಕೂಡ ಇಲ್ಲ. ಆ ದೇವನ ಎದುರಲ್ಲಿ ನಾಡ್ದು ನಮಗೆ ಶಿಕ್ಷೆಯೇ ಸಿಗಬಹುದು ಅಲ್ಲದೆ ಇದರಿಂದ ಯಾವುದೇ ರೀತಿಯ ಪುಣ್ಯವನ್ನು ಕಟ್ಟಿಕೊಳ್ಳಲು ಖಂಡಿತ ಸಾಧ್ಯವಿಲ್ಲ ಫ್ರೆಂಡ್ಸ್. ಇಂತಹ ವಿಚಾರಗಳನ್ನು ನಾನಿದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇದೊಂಥರ ಟಾರ್ಗೆಟ್ ಆಗಿ ಆ ಯುವತಿಯರ, ಪಾಪ ಆ ಯುವತಿಯರ ಫೋಟೋ ಬಂದಿದೆ, ನನಗೆ ನೋಡುವಾಗಲೇ ಅನಿಸಿತ್ತು ಇದು ಖಂಡಿತವಾಗಿಯೂ ಇಂಥ ಘಟನೆ ಆಗಿರ್ಲಿಕ್ಕಿಲ್ಲ ಅಂತ. ಬಹುತೇಕ ತುಂಬ ಗ್ರೂಪಲ್ಲಿ ಬಂದಿತ್ತು. ಅದೇ ರೀತಿ ಮತ್ತೊಂದು ನೋಡುವಾಗಲೂ ಸಹ ಏನಾಗ್ತಾ ಉಂಟು, ಹೇಗೆ ಆಗ್ತಾ ಉಂಟು ಈಗ ವಿಚಾರ ಅಂತ ನೋಡುವಾಗ ಬೇಸರ ಆಗ್ತಿತ್ತು ಬಹಳ.
ಅದಕ್ಕೆ ಇವತ್ತು ಕೂಡ ಕ್ಲಿಯರಿಫಿಕೇಶನ್ ಬಂತು ಅವರ ಮನೆಯವರಿಂದಲೇ, ಅದು ಹಾಗೆ ಅಲ್ಲ ಹೀಗೆ, ಖಂಡಿತವಾಗಿ ಅದು ಯಾರೋ ಈ ರೀತಿ ಶೇರ್ ಮಾಡಿದ್ದಾರೆ, ನಮ್ಮನೆ ಹುಡುಗಿಯ ಫೋಟೋ ಶೇರ್ ಮಾಡಿದ್ದಾರೆ ಅಂತ. ಖಂಡಿತವಾಗಿಯೂ ನೋಡಿ, ಆ ಹುಡುಗಿಯರ ಕಣ್ಣೀರು ನಿನ್ನೆಯಿಂದ ಎಷ್ಟು ಅತ್ತಿರಬಹುದು ಅಥವಾ ಎಷ್ಟು ಯಾವ ರೀತಿ ಶೇಮ್ ಆಗಿರಬಹುದು. ಈಗ ಜನತೆ ನೋಡಿ, ಜನರು ಹೇಗೆ ಅಂದ್ರೆ ಒಂದು ಹೆಣ್ಣಿನ ಶೀಲವನ್ನು ಶಂಕಿಸಿದ್ರೆ ಸಾಕು, ಮತ್ತೆ ಅವರನ್ನು ಯಾವಾಗಲೂ ಅನುಮಾನ ದೃಷ್ಟಿಯಿಂದಲೇ ನೋಡ್ತಾ ಇರ್ತಾರೆ, ಯಾವಾಗಲೂ ಅವಳು ಹಾಗೆ ಅವಳು ಹೀಗೆ ಅಂತ. ಅದೇ ರೀತಿ ಯಾವುದೇ ರೀತಿಯಾಗಿರ್ಲಿ, ಒಂಥರ ಒಂದು ಸ್ವಲ್ಪ ಹೆಸರು ಹಾಲಾದ್ರೂ ಸಾಕು, ಜನರು ಯಾವ ರೀತಿ ನೋಡ್ತಾರಂತ ಬಹುತೇಕ ಎಲ್ರಿಗೂ ಗೊತ್ತಿರ್ತದೆ. ಜನರು ನೋಡುವ ದೃಷ್ಟಿಯೇ ಬದಲಾಗ್ತದೆ, ದೃಷ್ಟಿಕೋನವೇ ಬದಲಾಗ್ತದೆ. ಇಂತಹ ವಿಚಾರದಲ್ಲಿ ಜಾಗೃತರಾದಷ್ಟು ಒಳ್ಳೆಯದು. ಅದು ದಯವಿಟ್ಟು ಇಂತಹ ವಿಚಾರ ನಾನು ಹೇಳುವ ಪ್ರಕಾರ ಈ ವಾಟ್ಸಪ್ ಆಗಲಿ ಅಥವಾ ಫೇಸ್ಬುಕ್ ಆಗಲಿ ಇಂತಹ ಸೂಕ್ಷ್ಮ ವಿಚಾರಗಳನ್ನು ನೀವು ಸತ್ಯಾಸತ್ಯತೆ ತಿಳಿಯದೆ ದಯವಿಟ್ಟು ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಅದು ಬಹಳಷ್ಟು ಡೇಂಜರ್. ಈಗ ನಮಗೆ ಅದರ ಅರಿವಿರ್ಲಿಕ್ಕಿಲ್ಲ, ಅದಕ್ಕೆ ನಿಜವಾಗಿಯೂ ಕಾರಣಕರ್ತರು ನಾವೇ ಆಗ್ತೇವೆ. ಮತ್ತೆ ಅಂದ್ರೆ ನಾನು ಒಂದು ಶೇರ್ ಮಾಡಿದ ಕೂಡಲೇ ಒಂದು ಗ್ರೂಪ್ಗೆ ಶೇರ್ ಮಾಡಿದರೆ ಅಲ್ಲೊಂದು ಕನಿಷ್ಠ 200 ಜನರಿದ್ದಾರೆ. 200 ಜನರಿಗೆ ನಾನು ಶೇರ್ ಮಾಡಿದ ಪಾಪ ಒಂದನೇದಾಗಿ. ಮತ್ತೆ ಅವರು ಎಷ್ಟು ಜನರಿಗೆ ಶೇರ್ ಮಾಡಿದ್ರು ಅದರ ದೋಷ ಯಾರಿಗೆ? ಆ ಬಳಿಕ ಅದು ಹೇಳ್ಬೇಕಲ್ಲ. ನಾಳೆ ಒಂದು ಇಸ್ಲಾಂನಲ್ಲಿ ಒಂದು ಇದಿದೆ ಎಂತ, 7 ಮಹಾಪಾಪಗಳಲ್ಲಿ ಒಂದು ಯಾವುದಂದ್ರೆ ಶೀಲವಂತ ಹೆಣ್ಣಿನ ಶೀಲವನ್ನು ಶಂಕಿಸುವುದು, ಅದೇ ರೀತಿ ಅವರ ಬಗ್ಗೆ ಅಪಪ್ರಚಾರ ಮಾಡುವುದು, ಅದು ಕೂಡ ಮಹಾಪಾಪಗಳಲ್ಲಿ ಒಂದು. ಈಗ ಈ ವಾಟ್ಸಪ್ಪಲ್ಲಿ ಆಗ್ತಾ ಇರುವುದೇನು, ಒಂದು ಹೆಣ್ಣಿನ ಬಗ್ಗೆ ಎಷ್ಟೋ ಅಪಪ್ರಚಾರ ಮಾಡ್ತಾರೆ, ಅದನ್ನು ಶೇರ್ ಕೂಡ ಮಾಡ್ತೇವೆ. ಅಂದ್ರೆ ಅವರ ಮಹಾಪಾಪಗಳಲ್ಲಿ ನಾವು ಕೂಡ ಪಾಲು ತಗೊಳ್ತಾ ಇದ್ದೇವೆ ಫ್ರೆಂಡ್ಸ್. ಇಂತಹ ನಮ್ಗೆ ಅರಿವಿಲ್ಲದೆ ನಾವು ನಮ್ಮ ಪಾಪದ ಮೂಟೆಯನ್ನು ಬಹಳಷ್ಟು ದೊಡ್ಡ ಮಾಡ್ತಾ ಇದ್ದೇವೆ ಫ್ರೆಂಡ್ಸ್, ದೊಡ್ಡ ಮಾಡ್ತಾ ಇದ್ದೇವೆ ಬಹಳಷ್ಟು. ಅಂದ್ರೆ ನಾಡ್ದು ನಮ್ಗೆ ಹೊತ್ತುಕೊಂಡು ಹೋಗ್ಲಿಕ್ಕೆ ಬಹಳಷ್ಟು ಕಷ್ಟ ಆಗುವಷ್ಟು, ಹೊತ್ತುಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೂ ಕೂಡ ನಮ್ಮ ಪಾಪದ ಮೂಟೆಯನ್ನು ನಾವೇ ನಾಡ್ದು ಹೊತ್ಕೊಂಡು ಹೋಗ್ಬೇಕು. ಆ ರೀತಿ ಆಗುವಾಗ ದಯವಿಟ್ಟು ಈ ಬಗ್ಗೆ ಥಿಂಕ್ ಮಾಡಿ, ನಾವು ಜಸ್ಟ್ ಆಲೋಚನೆ ಮಾಡಬೇಕು. ಸ್ವಲ್ಪ ಥಿಂಕ್ ಮಾಡಿದ್ರು ಸಾಕು. ನಿಜವಾಗಿ ಇಂಥ ವಿಷಯಗಳನ್ನು ಯಾರು ಫಾರ್ವರ್ಡ್ ಮಾಡಿದ್ದಾರೋ ಅದು ಅಲ್ಲಿಗೆ ಸ್ಟಾಪ್ ಆಗಬೇಕು. ಮತ್ತೆ ಅವನು ಫಾರ್ವರ್ಡ್ ಮಾಡಿದ ಅದಕ್ಕಿಂತ ಮುಂದೆ ಹೋಗಬಾರ್ದು. ಅದು ಹೋದ್ರೆ ಅಲ್ಲ, ಜಾಸ್ತಿ ಆದ್ರೆ ಹೋಗ್ಲೇಬಾರ್ದು, ಹಾಗೆ ಮಾಡಬೇಕು. ಇದರಿಂದ ಯಾವುದೇ ಅಜೆಂಡಾ ಅದು ಇದು ಏನಿಲ್ಲ ಫ್ರೆಂಡ್ಸ್. ಅದು ನಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಆ ಫೋಟೋ ಬಂದು ಅದು ಆ ಬಳಿಕ ಎಲ್ಲಿಂದ ಎಲ್ಲಿಗೆ ಶೇರ್ ಮಾಡೋದು. ಆ ಬಳಿಕ ಯಾರೋ ಒಬ್ಬ ವಿಕೃತ ಅದಕ್ಕೆ ಏನಾದರೂ ಒಂದು ಬರೆದು ಹಾಕ್ತಾನೆ, ಈ ರೀತಿ ಈ ರೀತಿ ಅಂತ. ಹೀಗೇ ಆಗ್ತಾ ಇರೋದು ಫ್ರೆಂಡ್ಸ್. ಇನ್ನು ಮುಂದೆ ನನ್ನ ಈ ವಿಡಿಯೋದಿಂದ ಯಾರು ಬದಲಾಗ್ತಾರಂತಲ್ಲ ನಾನು ಹೇಳೋದು, ಅಥವಾ ಯಾವುದೋ ವ್ಯೂಸ್ಗಾಗಲಿ ಅಥವಾ ಯಾವುದೋ ನನ್ನ ಈ ಚಾನೆಲ್ ಗ್ರೋತ್ ಆಗ್ಲಿಕ್ಕಾಗಲಿ ಅಲ್ಲ ನಾನು ಡೈರೆಕ್ಟ್ ಈ ವಿಡಿಯೋ ಮಾಡಿದ್ದು. ಇದೊಂದು ಸಾಮಾಜಿಕವಾಗಿ ಒಂದು ಸಂದೇಶ ನೀಡಬೇಕೆನ್ನುವ ಉದ್ದೇಶದಿಂದ ಮಾತ್ರವಷ್ಟೇ ಈ ವಿಡಿಯೋ ಮಾಡಿದ್ದೇನೆ ಫ್ರೆಂಡ್ಸ್. ದಯವಿಟ್ಟು ಈ ಮುಂದೆ ಇಂತಹ ವಿಚಾರಗಳನ್ನು ಶೇರ್ ಮಾಡುವಾಗ ಬಹಳಷ್ಟು ಸೂಕ್ಷ್ಮತೆ ವಹಿಸಿ, ಸೂಕ್ಷ್ಮತೆ ಪಾಲಿಸಿ. ತೊಂದರೆ ಇಲ್ಲ, ಏನಾಗುದಿಲ್ಲ. ಅಂಥ ವಿಷಯ ನಾವು ಶೇರ್ ಮಾಡದಿದ್ರೆ ಏನು ಲೋಕ ಏನು ಅಡಿಮೇಲಾಗುವುದಿಲ್ಲ, ಅಥವಾ ಲೋಕ ಆಕಾಶ ಏನು ಕೆಳಗೆ ಬೀಳುವುದಿಲ್ಲ.
ಹಾಗೆ ಇರ್ತದೆ, ತೊಂದರೆ ಇಲ್ಲ. ಒಳ್ಳೆಯ ವಿಷಯಗಳನ್ನು ನಾವು ಶೇರ್ ಮಾಡೋಣ. ಯಾರಿಗಾದರೂ ನಾಲ್ಕು ಜನರಿಗೆ ಉಪಕಾರ ಆಗುವಂಥ ಯಾವುದಾದ್ರೂ ಬರಹ ಆಗಿರಲಿ ಅಥವಾ ವಿಡಿಯೋಸ್ ಆಗಿರಲಿ ಅಥವಾ ಏನೇ ವಿಚಾರವಾಗಿರಲಿ ನಾವು ಶೇರ್ ಮಾಡೋಣ, ತೊಂದರೆ ಇಲ್ಲ. ಆದರೆ ಇಂಥ ವಿಚಾರಗಳನ್ನು ನಾವು ಶೇರ್ ಮಾಡಲು ತೋರಿಸುವ ಉತ್ಸುಕತೆ ಬೇರೆ ಯಾವ ವಿಚಾರದಲ್ಲಿ ತೋರಿಸುವುದಿಲ್ಲ. ಅದೇ ಒಂದು ದೊಡ್ಡ ವಿಪರ್ಯಾಸ ಆಗಿ ಹೋದದ್ದು ಫ್ರೆಂಡ್ಸ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಒಂದು ಸಾಮಾಜಿಕ ಕಳಕಳಿಯಿಂದ ಈ ವಿಡಿಯೋ ಮಾಡಿದ್ದೇನೆ, ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ನನ್ನ ಯಾವುದಾದ್ರೂ ಮಾತಲ್ಲಿ ತಪ್ಪಿದ್ರೆ ಅದನ್ನು ಕಮೆಂಟ್ ಮೂಲಕ ಅಭಿಪ್ರಾಯ ತಿಳಿಸಿ ಅಂತ ಹೇಳುತ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್, thank you.